ಹುಟ್ಟು ಬಿಡು no ナース cô Yep. ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ ಪ್ರಾರ್ಥನೆ ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗ ಹೇಳ್ತಾರಲ್ಲ ಮರಣ್ಣ ಏನ್ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ ಬಾಳಿಲ್ಲ ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ ಬಲ್ಲವರಿದ್ದು ಬಲವಿಲ್ಲ ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞಾತ್ ಹೇಳಿದ್ರು ಹೌದಪ್ಪ ಹೌದು ಹೇಳಾರಲ್ರಿ ಇದೇ ಮಾತು ಯಾಕೆ ಹೇಳಿದ್ರು ಹಿಂಗ್ ಹೇಳಿದ್ರು ಅವ್ರು ಹಿಂಗ ಹೇಳಾರವ್ರು ಯಾಕೆ ಹೇಳಿದ್ರು ಯಾಕೆ ಹೇಳಿದ್ರಪ್ಪ ಎಲ್ಲಾ ಬಲ್ಲವ್ರು ಎಲ್ಲಾ ಕಡೆಗೆ ಇರೋದಿಲ್ಲ ಅಂತ ಹೇಳಿ ಯಾರು ಪುಣ್ಯಾತ್ಮರೆ ಹೌದು ಇವತ್ತಿನ ದಿವಸ ಮಹಾಲಕ್ಷ್ಮಿ ತಾಯಿ ಜಾತ್ರಾ ನಿಮಿತ್ತದ ಸಲುವಾಗಿ ಸಲುವಾಗಿ ಒಡ್ಡಿವಾಲಗ ವಾಲಗ ಶಿವಾಸ್ತನದ ಡೊಳ್ಳಿನ ಪದಗಳೇ ನಡೀಲಿ ಅಂತ ಹೇಳಿ ಹೇಳಿ ಎರಡ ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಿರಿ ಹೌದು ಹೌದು ಅವ ಎರಡು ಮೇಳಿನ ಕಾರ್ಯಕ್ರಮ ನಮ್ಮ ಬಹಳ ರೂಪದಿಂದ ಸಾಗಿ ಹೊಂಟಾವು ಸಾಗಿ ಹೊಂಟಾವು ಸರಜೋಡಿ ಜೋಡಿ ಕಲಾವಂತರು ಏನು ಹಾಡ್ಯಾರ ನಾವು ಏನು ಹಾಳಕತ್ತೀವಿ ಈಗೇನು ಹಾಳಕತ್ತೀವಿ ಅನ್ನುವಂತ ಇವತ್ತಿನ ದಿವಸ ಎಂತ ಮಾತು ಹೇಳಬೇಕಾಗ್ಯದ ಕೇಳಿದ್ರಿ ಜನರ ಮನಸ್ಸಿಗೆ ಮುಟ್ಟುವಂತ ಮಾತುಗಳನ್ನೇ ಇವತ್ತು ಈ ಸ್ಟೇಜ್ ಮೇಲೆ ಹೇಳೋದೈತಿ ಹೌದು ಜನರ ಮನಸ್ಸಿಗೆ ಮುಟ್ಟುವಂತ ಆ ಗಂಡ ಹೆಣತಿಗೊಬ್ಬ ಮಗ ಹುಟ್ಟಿ ಬಂದ ಹುಟ್ಟಿ ಬಂದ ಮಗ ಹುಟ್ಟದ ಕೂಡನೆ ತಾಯಿ ಇದ್ದಕ್ಕಿ ತೀರ್ಕೊಂಡ್ಲು ಹೌದು ಹೌದು ತಂದಿ ಆಜ್ಞಾದಾಗ ಮಗ ಬೆಳಿಲಿಕ್ಕತ್ತ ಬೆಳೀಲಿಕ್ಕತ್ತ ತಂದಿ ವಿಚಾರ ಮಾಡ್ತಾನ ಏನಂತ ನನ್ನ ಮಗ ಹ ತಾಯಿ ಇರ್ಲಾರ್ದ ಪರದೇಶ್ ಮಗ ಐತಿ ಐತಿ ತಾಯಿ ನೆನಪೇ ಬರ್ಲಾರ್ದಂಗ ನಾನು ಬೆಳಸಬೇಕಂತ ಹೇಳಿ ಮಗನಿಗೆ ಸಾಲಿಗೆ ಹಚ್ಚದ ಹೌದು ಸಾಲಿಗೆ ಹಚ್ಚದ ಮಗ ಸಾಲಿ ಕಲಿತಿದ ತಂದಿ ಬಡತನ ಪರಿಸ್ಥಿತಿ ಇತ್ತು ಕೂಲಿ ನಾಲಿ ಮಾಡ್ತಿದ್ದ ಮಾಡ್ತಿದ್ದ ಯಾರು ಯಾರು ಅಪ್ಪ ಹೌದು ತಂದಿ ಹಾ ತಂದಿ ಕೂಲಿ ನಾಲಿ ಮಾಡ್ತಿದ್ದ ಮಗ ಸಾಲಿ ಕಲಿತಿದ್ದ ಹೌದು ಹೌದು ನಾಗಣಸೂರ್ ಊರ ಒಳಗ ಹತ್ತನೇ ತೇ ಸಾಲಿ ಅಷ್ಟೇ ಇತ್ತು ಅಲ್ಲಿ ತನ್ನ ಮಗ ಕಲತ ಇಲ್ಲಿ ಊರನ ಸಾಲಿ ಮುಗಿತ್ತು ಮುಗಿಯಿತು ಅವಾಗ ಮಗ ಹೇಳ್ತಾನ ಏನಂತ ನಂದು ಇಲ್ಲಿ ಹತ್ತನೇ ತನ ಅಷ್ಟೇ ಸಾಲಿ ಅದ ಹತ್ತನೇ ತನ ನಂದು ಟೆಂತ್ ಮುಗೀತು ಹೌದು ಮುಂದಿನ ಶಿಕ್ಷಣಕ್ಕಾಗಿ ನಾನು ಸೊಲ್ಲಾಪುರಕ್ಕೆ ಹೋಗ್ತೀನಿ ಅಂತ ಹೇಳ್ದ ಹೌದು ಸೊಲ್ಲಾಪುರಕ್ಕೆ ಹೋಗ್ತೀನಿ ಅಂತ ಹೇಳ್ದ ತಂದಿ ವಿಚಾರ ಮಾಡ್ತಾನ ಇಲ್ಲೇ ನಾಗಣಸೂರ್ ಒಳಗೆ ಕಲಸಬೇಕಾದ್ರೆ ನಾನು ಕೂಲಿನಾಲಿ ಮಾಡಿ ಹೌದು ಮಗ ಸೋಲಾಪುರಕ್ಕೆ ಹೋಗಿ ತಿನ್ನಲ್ಕತ್ತ ಕಾಲೇಜ್ ಕಲಿ ತಿನ್ನಲಕ್ಕ ಅಲ್ಲಿ ರೊಕ್ಕ ಜಾಸ್ತಿ ಬೇಕು ಬೇಕು ನಾನು ಹೆಂಗ ಮಾಡ್ಲಿ ಹೆಂಗ ಮಾಡ್ಲಿ ಅಂತೇಳಿ ವಿಚಾರ ಮಾಡಿ ಮಾಡಿ ಸೌಕರ್ ಮನೆಯಾಗ ತಂದಿ ದುಡ್ಲಿಕ್ ನಿತ್ತ ಹೌದು ಎಲ್ಲಿ ದು ನಿಂತು ರೊಕ್ಕ ತಗೊಂಡು ಬಂದು ಸೊಲ್ಲಾಪುರದಾಗ ಕಾಲೇಜದಾಗ ಅಡ್ಮಿಷನ್ ಮಾಡಿ ಮಗನಿಗೆ ಸೊಲ್ಲಾಪುರದಾಗ ಸಾಲಿ ಕಲಿಸ್ತಿದ್ದ ಹೌದು ಸಾಲಿ ಕಲಿಸ್ತಿದ್ದ ಮಗನ ಸೊಲ್ಲಾಪುರದಾಗ ಸಾಲಿ ಕಲಿತಿದ್ದ ತಂದಿ ನಾಗಣಸೂರ್ ಒಳಗ ದುಡಿತಿದ್ದ ಹೌದು ಸೊಲ್ಲಾಪುರದಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದ ನೌಕರಿ ಆಯ್ತು ಹೌದು ದೊಡ್ಡ ನೌಕರಿ ಆಯ್ತು ಉಕ್ರಿ ಆಯ್ತು ಮಗ ಫೋನ್ ಹಚ್ಚದ ಏನಂತ ಹೇಳಿ ಎಷ್ಟು ದಿವಸ ನಾನು ಸಲುವಾಗಿ ನೀನು ಕಷ್ಟಪಟ್ಟಿದ್ನು ಪ್ರತಿಫಲ ಸಿಕ್ತು ಅಪ್ಪ ನನಗ ದೊಡ್ಡ ನೌಕರಿ ಆಗ್ಯದಂದ ಮಗ ಹೌದು ಹೇಳುವಾ ಅವಾಗ ತಂದಿಗೆ ಆನಂದ ಆಯ್ತು ಆನಂದ ಆಯ್ತು ಆನಂದ ಆಯ್ತು ಅವಾಗ ಮಗ ಹೇಳ್ತಾನ ಒಂದ್ ಮಾತ ಏನ್ ಮಾತ ನೀ ಇವಾಗ ಆನಂದದಾಗಿದ್ದಿ ಹೌದು ಇವಾಗ ನೀನು ಆನಂದದೊಳಗಿದ್ದಿ ಖುಷಿ ಒಳಗದಿ ಹೌದು ಇನ್ನ ಒಂದು ಮಾತ್ ಹೇಳ್ತೀನಪ್ಪ ನನ್ನ ಮ್ಯಾಲ ಸಿಟ್ಟಿಗೆ ಬರ ನೋಡು ನೋಡೋತ್ ಹೇಳ್ದ ಹೌದು ಏನೋ ಒಂದು ಮಾತಾ ಇನ್ನೊಂದು ಮಾತು ಏನಂತೇಳ ತಂದಿ ಕೇಳದ ಹೌದು ಅವಾಗ ಮಗ ಹೇಳ್ತಾನ ಸೊಲ್ಲಾಪುರದಾಗ ಇದ್ದಿರ್ತಕ್ಕಂತ ಮಗ ಏನ್ ಇಲ್ಲೇ ಕಾಲೇಜ್ ಕಲಿಯುವಂತ ಸಮಯದೊಳಗ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯದ ಹೌದು ಮನಸ್ಸು ಮಾಡ್ಯದ ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ ಹೌದು ಇಬ್ಬರು ಎಂಟು ದಿವ್ಸಾಗ ನ ಲಗ್ನ ಇಟ್ಟುಕೊಂಡಿವಗ್ನಕ್ಕೆ ಬರಬೇಕಂತ ಹೇಳದ ಹೌದು ಹೇಳ್ದ ಮಗ ಇಂತ ಕೆಲಸ ಮಾಡ್ಯನೊಂದು ಕುಳ್ಳೆ ತಂದಿಗೆ ಸಿಟ್ಟು ಬರ್ಲಿಲ್ಲ ಬರ್ಲಿಲ್ಲ ಅವಾಗ ಮಗನಿಗೆ ಹೇಳ್ತಾನ ಏನಂತ ನಿನ್ನ ಖುಷಿ ನೀನ್ ನನ್ನ ಖುಷಿ ನಿನ್ನ ಸಂತೋಷ ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಬಳಕ್ ಮುಗಿತ್ತು ಜೀವನ ನೀನು ಸಂಸಾರ ಮಾಡವನೇನು ನೀನು ಹೌದು ನಿನಗೆ ಇಷ್ಟ ಆಗ್ಯದ ಮುಗೀತು ಎಂಟು ದಿವ್ಸಾಗ ನಾನು ನಿಮ್ಮ ಲಗ್ನಕ್ಕೆ ಬರ್ತೀನಿ ಅಂತ ಹೇಳಿ ನಾಗಣ ಸೂರದಿಂದ ಅಕ್ಕಲು ಕೊಟ್ಟ ಅಕ್ಕಲು ಕೊಡದಿಂದ ಸೊಲ್ಲಾಪುರಕ್ಕೆ ಲಗ್ನಕ್ ಹೋದ ಹೋದ ಲಗ್ನ ಭಾರಿ ಆಯ್ತು ಹೌದು ಭಾರಿ ಆದ ಹೇಳ್ತಾನ ಏನ್ ಹೇಳ್ತಾನಪ್ಪ ಆ ಲಗ್ನರೇ ಬಾರಿ ಆಯ್ತು ನಾ ತಿರುಗಿ ನಾಗಣ ಸೂರ್ಕ್ ಹೋತಿನ ಅಂತ ಹೇಳ್ದ ಹೇಳದ ಅವಾಗ ಮಗ ಕಾಲಿಗೆ ಬಿದ್ದ ಕಾಲಿಗೆ ಬಿದ್ದು ಕಾಲಿಗೆ ಬಿದ್ದ ತಾನ ಏನಂತ ಯಪ್ಪ ನನಗ ಅವು ಇಲ್ಲ ಇಲ್ಲ ಅಪ್ಪು ಅಬ್ನೇ ಐತಿ ನೀನು ಹೌದು ಎಷ್ಟು ದಿವಸ ನಾನು ಸಲುವಾಗಿ ದುಡಿತಿದ್ದಿ ನೀನು ಇನ್ನು ಮ್ಯಾಲ ಯಾರಿಗೋಸ್ಕರ ದುಡಿಬೇಕು ಹೌದು ಹಾ ಅಕ್ಕ ಇಲ್ಲ ತಂಗಿ ಇಲ್ಲ ಅಣ್ಣ ಇಲ್ಲ ತಮ್ಮ ಇಲ್ಲ ಇರೋದ್ ಒಬ್ಬನೇ ಮಗ ಅದಿ ನಾನು ಅದೇನಿ ನನಗೇ ನೌಕರಿ ಆಗ್ಯಾದ ಹೌದು ಪಗಾರ ಬಾಳ ಹಾ ಪಗಾರ ಬಾಳ್ ಹೌದು ನನ್ನ ಮನೆಗೆ ನಡಿಯಪ್ಪ ನೀ ಕುತ್ತು ಊಟ ಅಂದ ಮಗ ಹೌದು ಹೇಳ್ದ ಅವಾಗ ತಂದ ಏ ಮಗನ ನಿನಗೆ ಪಗಾರ ಜಾಸ್ತಿ ಇದ್ದಿರ್ಬೇಕು ಇದ್ದಿರ್ಬೇಕು ಮನಿ ಇದ್ದಿರ್ಬೇಕು ಹೌದು ನಿನ್ನ ಮನಿ ಬ್ಯಾಡ ನಿನ್ನ ಪಗಾರ ಬ್ಯಾಡ ಹ ಭಗವಂತ ಕೊಟ್ಟಿರ್ತಕ್ಕಂತ ಈ ಶರೀರ ಐತಿ ಐತಿ ಈ ಶರೀರದಾಗ ಇನ್ನು ಶಕ್ತಿ ಐತಿ ಮಗನ ಹೌದು ನಿನ್ನ ಈ ಶಕ್ತಿ ಹೋಗತ್ತ ನಿನ್ನ ಋಣದಾಗಿರಲ್ಲ ಅಂದ ತಂದಿ ಹೌದು ಬೀಳ್ತೇನೆ ನಡಿಯ ಮಗ ಹೌದು ಅಂದ್ರೂ ಕೂಡ ತಂದಿ ನಿಂದಿರ್ಲಿಲ್ಲ ಸುರಕ ಬಂದು ಮತ್ತ ಕೂಲಿ ನಾಲಿ ಮಾಡಿ ದುಡ್ದು ಊಟ ಹೌದಪ್ಪ ಹೌದು ಸೊಲ್ಲಾಪರ್ದಾಗ ಸೊಲ್ಲಾಪುರದಾಗ ಇರ್ತಕ್ಕಂತ ಮಗನಿಗೆ ಹರುಸ ತುಂಬರದಾಗ ಒಂದು ಲಕ್ಷ್ಮಿ ಆಶೀರ್ವಾದದಿಂದ ಗಂಡಸು ಮಗ ಹುಟ್ಟಿ ಬಂತು ಹೌದು ಗಂಡಸು ಮಗ ಹುಟ್ಟಿ ಬಂದ ಗಂಡಸ್ ಮಗ ಹುಟ್ಟಿ ಬಂದು ಹತ್ತು ವರ್ಷದ ಮಾದ ಆದ ಹತ್ತು ವರ್ಷದ ಕೇಳ್ತದ ನೌಕರಿ ಮಾಡಿಂತ ಕಡಿನೂ ಮನಿಯಾದ ಹೆಚ್ಚಿ ಕಡಿನ ಆ ಒಂದು ಊರಿಗೆ ಹೋಗ್ತಾರ ಹೌದು ದಿನ ಒಂದು ಊರ್ ಮಂದಿ ಅವ್ರ ಮನೆಗೆ ಬರ್ತದ ಬರ್ತಾರ ಯಪ್ಪ ನಮ್ಮ ಮನೆಗೆ ಇನ್ನು ವರ್ತನೆ ಯಾರನ್ನೇ ಬಂದಿಲ್ಲಲ್ಲ ಹೌದು ನಾವು ವರ್ತನೆ ಯಾರ ಮನಿಗುನು ಹೋಗಿಲ್ಲಲ್ಲ ಹೋಗಿಲ್ಲಲ್ಲ ನಮಗ ಮಂದಿ ಮಕ್ಕಳು ಅದಾರೋ ನಾವೇನು ಪರದೇಶಿ ಇದೀವ ಅಪ್ಪ ಅಂತ ಕೇಳ್ತು ಹತ್ತು ವರ್ಷದ ಕೋಸ ಹೌದು ಕೇಳುತ್ತಿ ಮಾಡಅಪ್ಪ ಏನಂದ್ರಿ ಪಾ ನಾವು ಪರದೇಶಿಗಳಲ್ಲ ಅಲ್ಲ ಅನಾಥರಲ್ಲಾಗಣಸೂರ್ ಒಳಗ ನಮ್ಮ ಅಪ್ಪ ಅದಾನ ಅಂದ್ರೆ ನಿನ್ನ ಮುತ್ತೆ ಅದಾನ ಈ ಮನಿಗೆ ಬಾತ್ ಕಾಲ ಬಿದ್ದೀನಿ ಅಂದ್ರೂ ಕೂಡ ನಮ್ಮ ಅಪ್ಪ ಈ ಮನಿಗೆ ಬಂದಿಲ್ಲ ನಾಯರಿ ಏನ ಮಾಡ್ಲಿ ಮಗನ ಅಂದ ಹೌದ ಹೌದು ಅವಾಗ ಹತ್ತು ವರ್ಷದ ಕೋಸ ಹೇಳ್ತದ ಏನ್ ಹೇಳುತ್ತಾ ನಿಮ್ಮ ಅಪ್ಪ ಈ ಮನಿಗೆ ಬಂದಿಲ್ಲ ಚಿಂತೆ ಮಾಡ ಕೊಡಕ್ ಹೋಗಬೇಡ ಹೋಗಬೇಡ ನಿಮ್ಮ ಅಪ್ಪಗಿ ಮನೆಗೆ ಕರೆಸ್ಗೋತೀನಿ ಫೋನ್ ಹಚ್ಚಿ ಕೊಡುವಲಕತ್ತು ಹೌದು ಹಚ್ಚ ಫೋನ್ ಅಂತ ಹೇಳ್ತು ಫೋನ್ ಹಚ್ಚದ ಫೋನ್ ಅದಾಗ ಮುತ್ಯನ ಸಂಗಟ್ಟ ಮಮ್ಮಗ ಮಾತಾಡ್ತಾನ ಏನಂತ ಹೇಳಿ ಮುತ್ಯ ನಾನ್ ನಿನ್ನ ಮಮ್ಮಗ ಅದೀನಿ ಅದೀನಿ ಹತ್ತು ವರ್ಷದ ಆಗೀನಿ ಹೌದು ನನಗ್ ನೋಡ್ಲಕ್ ಯಾಕೆ ಬಂದಿಲ್ಲ ಮುತ್ಯ ನೀನು ಹೌದು ಹೌದು ಯಾಕೆ ಬಂದಿಲ್ಲ ನೀನು ಹ ನನ್ನ ಮುಖ ನೋಡ್ಬೇಕಂತೇಳಿ ನಿನಗ ಅನ್ಸಲಿಲ್ವಾ ಹೌದು ಹೌದು ಅನ್ಸಾ ನಿನ್ನ ಸಂಗಟ ಆಟ ಆಡುವಂಗಾಗಲ್ ಕತ್ತದ ಹೌದು ಏನ್ರಿ ಆಕಡ್ರಿ ಕೂಗ ಹೊಡದ್ರಲ್ಲ ಏನ್ ಮತ್ತೆ ಮಲಾಗಿ ಲಿಸ್ ಹಂಗಾಗ್ಲಕ್ಕ ನೀ ನೀವ್ ನಾ ನಾವು ಊಟನೇ ಮಾಡಲ್ಲ ಹಂಗೆ ಇರ್ತೀನಿ ಮುತ್ತಿ ಅಲಕತ್ತು ಹತ್ತು ವರ್ಷದ ಮಮ್ಮಗ ಅವಾಗ ಮುತ್ತಿ ಆ ಮಮ್ಮಗನ ಮಾತು ಕೇಳ ತಳಮಳ ಹೌದು ಮೊಮ್ಮಗ ಹಿಂಗ್ ಹಟ್ಟ ತೊಟ್ಟದ ನಾವ್ ಹೋಗತ್ತನ ಊಟ ಕತ್ತದ ಹೌದು ನಾನು ಮೊಮ್ಮಗನ ಮುಖ ನೋಡ್ಬೇಕ ನಾಗಣ ಸೂರ್ ದಿಂದ ಅಕ್ಕಲು ಕೊಟ್ಟ ಅಕ್ಕಲು ಕೊಡದ ಸೊಲ್ಲಾಪುರಕ್ಕೆ ಹೋಗಿ ಹೋಗಿ ಆ ಮಮ್ಮಗನ ಮುಂದ ನಿತ್ತ ಮುತ್ತಾಗ ನೋಡಿ ಮಮ್ಮಗ ಜಿಗದೇಳಲಕ್ಕ ಹೌದು ಮೊಮ್ಮಗ ಜಿಗದ ಮಮ್ಮಗ ನೋಡಿ ಮುತ್ತ ಜಿಗದಾಡೋದು ಇಬ್ರು ಜಿಗದಿ ಹಾಳಕತ್ರಿ ಇವರು ಜಿಗದ್ಯಾಡದ್ ನೋಡಿ ಮನೆಯಾಗ ನೌಕರಿ ಮಾಡೋನ ಇನ್ ಖುಷಿ ಆಯ್ತು ಇವ್ನು ಜಿಗದ್ಯಾಳಕತ್ತ ಹೌದು ಅವಾಗ ಹೆಂಡತಿ ಹೇಳತ್ತ ಖುಷಿ ಒಳಗ ಏನಂತ ನೋಡು ನಮ್ಮ ಅಪ್ಪ ಮನಿಗೆ ಕಾಲ ಬಿದ್ದೀನಿ ಬಿದ್ದೀನಿ ನಮ್ಮ ಅಪ್ಪ ನನ್ನ ಮಾತಿಗೆ ಬಂದಿಲ್ಲ ಹೌದ ಯಾವಾಗ ನಮ್ಮ ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲ್ ಇಟ್ಟ ಬಳಕೆ ಇವತ್ತು ನಮ್ಮ ಅಪ್ಪ ಬಂಗಾರ ತಾಟ್ನಾಗ ಊಟ ಮಾಡ್ಬೇಕಂತ ಯಾವ ತಾಟ ಬಂಗಾರ ತಾಟ ಬಂಗಾರ ತಾಟ್ನಾಗ ನಮ್ಮ ಅಪ್ಪ ಊಟ ಮಾಡ್ಬೇಕಂದ ಕೂಡ ಹೆಂಡತಿ ಯಾಕದ ಬಂಗಾರ ತಾಟ್ನಾಗ ತಂದು ಸೊಸಿ ಮಾವಟ ಕೊಟ್ಟಾಳ ಮಾವನ ಲಕ್ಷ್ಯ ಬಂಗಾರ ತಾಟ್ನ ಮ್ಯಾಗಿಲ್ಲ ಹೌದ ಆ ಮಮ್ಮಗನ ಮುಖ ನೋಡದೊಳಗ ತೆ ನಮ್ಮಗನ ಮುಖ ನೋಡಿ ಖುಷಿ ಪಡ್ಲಕ್ಕ ಮಮ್ಮಗನಿಗೆ ಒಂದು ತಿನಸಿ ತಿನಿಸಿ ತಾವೊಂದು ತುತ್ತ ಬಾಯಾಗ ಹೈಕೋಬೇಕು ಅನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು ಮುತ್ತನ ಜೊಲ್ಲು ಸೋರಿ ಬಂಗಾರ ತಾಟ್ನಾಗ ಬಿತ್ತು ಹೌದು ಆ ಜೊಲ್ಲ ಬೀಳದ ಮನ್ಯಾಗ ಸೊಸಿ ನೋಡಿದಳು ನೋಡಲು ಯಣ್ಣ ವಯಸ್ ಜೊಲ್ಲ ಆ ಬಂಗಾರ ತಾಟ್ನಾಗ ಬಿತ್ತು ಬಂಗಾರ ತಾಟ್ನಾಗ ಜೊಲ್ಲ ಬಿಳದು ಮನ್ಯಾಗ ಸಸಿ ನೋಡ್ದಳು ನೋಡಿದಳು ಸಸಿ ನೋಡಿ ನೌಕರಿ ಮಾಡ ಗಂಡಗತ್ತಾಳ ಏನತ್ತ ರೀ ನಿಮ್ಮ ಅಪ್ಪನ ಜೊಲ್ಲ ರೀ ಬಂಗಾರ ತಾಟ್ನಾಗ ಬಿತ್ತು ಈ ತಾಟ್ ಮಾತ್ರ ನಾ ತೊಳಂಗಿಲ್ಲ ನೀವೇ ತೊಳಿರಿ ಅಂತ ಹೇಳದಿ ಹೌದು ನೋಡ್ರಿ ಸಸಿ ಹನ್ನೊಂದು ವರ್ಷ ನಮ್ಮ ಸಂಸಾರ ಭಾರಿ ನಡೆದಿತ್ತು ನಡೆದಿತ್ತು ಯಾವತ್ತು ಜಗಳ ಇದ್ದಿದ್ದಿಲ್ಲ ಇದ್ದಿದ್ದಿಲ್ಲ ಯಾವಾಗ ನಿಮ್ಮ ಅಪ್ಪ ಈ ಮನೆಯಾಗ ಕಾಲಿಟ್ಟ ನಂದ ಬಳಕ ಈ ಮನೆಯಾಗ ನಿಮ್ಮ ಅಪ್ಪರೇ ಇರ್ಬೇಕು ಒಂದಂದಳು ಹಾರಿ ಇರಬೇಕು ಒಂದಂದಳು ಹೌದು ಅವಾಗ ಗಂಡತ್ತನ ಏನಂದ ನೋಡು ನನಗ ಅವು ಇಲ್ಲ ಅಪ್ಪ ಅಭಿನ ಅದಾನ ನನಗ ಬಿಟ್ರೆ ನಮ್ಮ ಅಪ್ಪಗೆ ಯಾರು ಇಲ್ಲ ಇಲ್ಲ ವಯಸ್ಸಾಗ್ಯಪ್ಪ ತಿರುಗಿ ಸೂರಕ್ ಹೋಗಿ ದುಡ್ಕೊಂಡು ತಿನ್ನು ಅಪ್ಪ ಅಂತೇಳಿ ನಾ ಹೆಂಗ ಹೌದು ನಿನ್ನ ಹೊಟ್ಟಿಲ್ಲ ಮಗ ಹುಟ್ಟ ಮಗನಿಗೆ ಬಿಟ್ಟು ನಿನಗ ಬಿಟ್ಟರೆ ನಾ ಹೆಂಗಿರ್ಲಿ ಹೆಂಗಿರ್ಲಿ ನನಗ ಮಗ ಬೇಕು ನೀ ಬೇಕು ನಮ್ಮ ಅಪ್ಪ ವಯಸ್ಸಾಗಿರ್ತಕ್ಕಂತ ನಮ್ಮ ಅಪ್ಪನ ಬೇಕಲ್ಲಕ್ಕಂತ ಹೌದಪ್ಪ ಹೌದು ಅವಾಗ ಹೆಂಡತ್ ಹೇಳ್ತಾಳಾ ಯಾವು ನಿಮ್ಮ ಅಪ್ಪ ಈ ಮನೆಯಾಗಿರ್ಬೇಕಂದ್ರ ಇರ್ಬೇಕಂದ್ರ ನಿಮ್ಮ ಅಪ್ಪನ ಜೊಲ್ಲ ನನ್ನ ಕೈಲಿ ತೊಳದಾಗಲ್ಲ ಏನಾರ ಮಾಡ್ಕೊಂಡ ಬಾ ಅವಾಗ ನಿಮ್ಮ ಇರ್ಲಿಕ್ಕೆ ಪರ್ಮಿಷನ್ ಅಂತ ಹೇಳದಳು ಹೌದು ನಿಮ್ಮ ಅಪ್ಪನ ಜ್ವಾಲ ತೊಳ್ಯಾಡ್ದಂಗ ಏನಾರ ಮಾಡ್ಕೊಂಡ್ ಬಾ ಅಂತ ಹೇಳಿದ್ಳು ಹೇಳದ್ ಯಾಕ್ ತಗೊಲ್ಲ ನೀವ ಚಂತನ ನೌಕರಿ ಮಾಡ್ಲಕ್ಕ ಡ್ಯೂಟಿ ಮಾಡ್ಲಕ್ ಹೋಗಿ ಚಂಜಿಗೆ ಮನಿಗ ಬರುವಂತ ಸಮಯದೊಳಗ ಮೂವತ್ತು ಮಣ್ಣಿನ ಪರಿಣಗಳ ಮಣ್ಣಿನ ಪರಣಗಳ ತಗೊಂಡ ಬಂದು ಹೆಂಡತಿ ಕೈಯ ಕೊಟ್ಟು ಕೊಟ್ಟು ಹೇಳ್ತಾನ ಏನ್ ಹೇಳ್ತಾನ ತಗೋಯ್ ಒಂದು ತಿಂಗಳಿಗೆ ಆಗುವಷ್ಟು ಮಣ್ಣಿನ ಪರಿಣಗಳದವ ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪ ಊಟ ಕೊಡು ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂತ ಮಣ್ಣಿನ ಪರಿಣ ತೊಳಿಬೇಡ ಎಡಗೈಲೆ ಒಯ್ದು ಹೊರಗು ಕಡತ್ ಹೇಳ್ದ ಹೌದು ಅಂತ ಹೇಳ್ದ ಹೆಂಡತಿ ಹೌದು ಒಂದು ಮಣ್ಣಿನ ಪರಿಣದಾಗ ಮುತ್ತಾಗ ಊಟ ಕೊಡ್ತಿದ್ರು ಮುತ್ಯಾಗ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಎಡಗೈಲಿ ಒಯ್ದು ಹೊರಗೆ ಹೊಕ್ಕಿದ್ರು ಹಿಂಗ ಹತ್ತು ದಿವ್ಸ ಆಯ್ತು ಆಯ್ತು ಹನ್ನೊಂದನೇ ದಿವ್ಸಿಗೆ ಮುತ್ಯ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಹೊರಗೆ ಒಕ್ಕಾಡ್ತಾಳ ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದಿಲ್ಲ ಹೌದು ಹೆಣ್ಣಮಗಳಿಗೆ ಚಿಂತೆ ಆಯ್ತು ಚಿಂತೆ ಆಯ್ತು ಇಲ್ಲಿ ನಾ ನನ್ನ ಗಂಡ ಹೌದು ನನ್ನ ಮಗ ಹೌದು ಮೂರು ಮಂದಿ ಬಿಟ್ರೆ ಯಾರು ಬರಲ್ಲ ಬರುದಿಲ್ಲ ಈ ಮಣ್ಣಿನ ಪರಿಣೆ ಯಾರು ತಗೊಂಡು ಹೋಗ್ತಿರ್ಬೇಕಂತ ಹೇಳಿ ಒಂದ್ ದಿವ್ಸ ಮರಿಗಿ ನಿತ್ತು ನೋಡಿದಳು ಆ ಮಣ್ಣಿನ ಪರಿಣೆ ಯಾರ ತೊಳಿತಿದ್ರ ಅಂತ ಕೇಳಿದ್ರ ಅಕ್ಕಿನ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ ಕೂಸ ಮುತ್ತಿನ ಜೋಲ ತೊಳಿ ಹೌದು ಮುತ್ಯಾನ ಜೊಲ್ಲ ತೊಳೆದ್ ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು ನೋವು ಆಗಲಕತ್ತು ತಾಸಕತ್ತು ಎದಿ ಎದಿ ಹೊಡ್ಕೊಳ್ಕೊತಳು ಓಡ್ ಹೋಗಿ ತೆಕ್ಕಿ ಏನಂತ ಮಗನಿಗೆ ಏ ಮಗನ ಬಂಗಾರ ತಾಟಗ ತೊಳಿಯುವಂತ ಎಳೆ ಆ ಹೊಲಸು ಮುದುಕನ ಜೋಲ್ ಯಾಕೆ ತೊಳಿಲಿಕ್ಕಿದ ಮಗನ ಅಂತ ಹೇಳಿ ತಾಯಿ ಅಳ್ಳಕತ್ತಳು ಹೌದು ಅವಾಗ ಹತ್ತು ವರ್ಷದ ಕೂಸು ಹೇಳ್ತದ ಏನಂತ ಯಾಕ ನಮ್ಮ ಮುತ್ಯಾನ ಜೊಲ್ಲ ತೊಳಿಲಿ ಕತ್ತಿನ ಅಂತ ಕೇಳಿದ್ರ ಯಾಕ ಈಗ ನಮ್ಮ ಮುತ್ಯಾಗ ವಯಸ್ಸಾಗಿದೆ ಆಗ್ಯದ ಆಗ್ಯದ ನಮ್ಮ ಮುತ್ತೇನ ಜೋಲ ಸೋರ್ಲಿಕ್ಕದ ಹೌದು ಅವ ಮುಂದ್ ನಿನ್ ವಯಸ್ಸಾತದ ಆಕದ ಆ ಸಮಯದೊಳಗನು ನಿಂದ ಜೋಲ ಸೋರ್ತದ ಅವಾಗ ನಮ್ಮ ಮಣ್ಣಿನ ಪ್ರಣಿಯಲ್ಲಿ ಹುಡುಕಳಿ ಇವೇ ತೊಳೆದು ನಿನಗಿಳ ಕತ್ತಿನ ವಾತದ ಹತ್ತು ವರ್ಷದ ಕೋಸ ಹೌದು ಮಗನ ಮಾತು ಕೇಳಿ ತಾಯಿ ಮನಸ್ಸು ಪರಿವರ್ತನೆ ಆದಂಗ ಆಗಿರ್ಬೇಕ್ರಿ ಮಾತು ಹೇಳೋದ್ರ ಪರಿವರ್ತನೆ ಆದಂಗ ಆಗಿರ್ಬೇಕಂತಕ್ಕಂಥ ಮಾತು ಹೇಳಿ ಹಾ ಪದ ಪ್ರಾರಂಭ ಮಾಡೋನು ಬರಲಿ பொருந்தாவும் இருவாட்டி காணா பாவோடு செதுரா